ಜೈ ಶ್ರೀರಾಮ್ ಮಕ್ಕಳೇ, ಇವತ್ತಿನ ತರಗತಿಯಲ್ಲಿ ನಾವು ಭೂಗೋಳ ಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ 9ನೇ ಅಧ್ಯಾಯ ಕರ್ನಾಟಕದ ಪ್ರಮುಖ ಪ್ರವಾಸಿ ಕೇಂದ್ರಗಳು ಅಂತ ಹೇಳೋದ್ರ ಬಗ್ಗೆ ತಿಳ್ಕೊಳ್ಳಿಕ್ಕಿರುವಂಥದ್ದು. ಈ ಪಾಠದಲ್ಲಿ ಬರುವಂತಹ ಕಲಿಕಾಂಶಗಳೇನು ಅಂತ ನಾವು ನೋಡುವುದಾದರೆ, ಕರ್ನಾಟಕದ ನೈಸರ್ಗಿಕ ಹಾಗೂ ಸಾಂಸ್ಕೃತಿಕ ತಾಣಗಳ ಪರಿಚಯ ಹಾಗೆಯೇ ಅವುಗಳ ಮಹತ್ವವನ್ನು ತಿಳ್ಕೊಳ್ಳಿಕ್ಕಿದ್ದೇವೆ. ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ ವಿವರಣೆ ಮತ್ತು ಅವುಗಳ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಹತ್ವವನ್ನು ನೋಡಲಿಕ್ಕಿರುವಂಥದ್ದು. ಹಾಗೆಯೇ ಪ್ರಮುಖ ಬೆಟ್ಟಗಳು, ಜಲಪಾತಗಳು ಮತ್ತು ಐತಿಹಾಸಿಕ ಸ್ಥಳಗಳ ಬಗ್ಗೆ ತಿಳ್ಕೊಳ್ಳಿಕ್ಕಿರುವಂಥದ್ದು. ಈಗ ಮಕ್ಕಳೇ, ಮೊದಲಿಗೆ ನಾವು ಪ್ರವಾಸ ಅಂತ ಹೇಳಿದರೆ ಏನು ಅಂತ ತಿಳ್ಕೊಳ್ಬೇಕು. ಇದಕ್ಕಿಂತಲೂ ಮೊದಲು ದೇಶ ನೋಡು ಕೋಶ ಓದು ಅಂತ ಹೇಳುವ ನಾಣ್ಣುಡಿ ನೀವು ಕೇಳಿರ್ಬೋದು ಅಲ್ವಾ? ಏನು ಹೀಗಂದರೆ, ಜ್ಞಾನವನ್ನು ಬೆಳೆಸ್ಕೊಳ್ಬೇಕಾದ್ರೆ ಓದಿನ ಜೊತೆಗೆ ಸಾಮಾನ್ಯ ಜ್ಞಾನವನ್ನು ನಾವು ಪಡ್ಕೊಳ್ಬೇಕು. ಆಗ ನಮಗೆ ಪೂರ್ಣ ಪ್ರಮಾಣದ ಜ್ಞಾನ ಲಭಿಸ್ತದೆ. ಅದಕ್ಕಾಗಿ ನಾವು ದೇಶ ಸುತ್ತಬೇಕು. ಸುತ್ತಿ ಬಂದ ಜ್ಞಾನವನ್ನು ಕೋಶಗಳನ್ನು ಓದಿ ಪರಿಣಾಮಕಾರಿಯಾಗಿ ಅಭಿವೃದ್ಧಿಪಡಿಸಬೇಕು ಅಂತ ಹೇಳುವ ಉದ್ದೇಶದಿಂದ ಹೇಳುವ ಮಾತೇ ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಹೇಳಿ. ಮಕ್ಕಳೇ, ನಾವು ನಮ್ಮ ಪೋಷಕರ ಜೊತೆ ಇರ್ಬೋದು ಅಥವಾ ನಮ್ಮ ಸಹಪಾಠಿಗಳ ಜೊತೆ ಇರ್ಬೋದು, ಹಲವಾರು ಸ್ಥಳಗಳಿಗೆ ಭೇಟಿ ನೀಡಿದ್ದೇವೆ ಅಲ್ವಾ? ಯಾಕೆ ನಾವು ಈ ಭೇಟಿ ಮಾಡಿರ್ಬೋದು? ಹೌದು, ಬೇರೆ ಬೇರೆ ಉದ್ದೇಶಗಳಿಂದ ನಮ್ಮ ಭೇಟಿ ಇರ್ಬೋದು. ತಮ್ಮ ವ್ಯಾಪಾರ ವಹಿವಾಟಿಗಾಗಿ ಹೋದವರು ಇರ್ಬೋದು, ಸ್ಥಳಗಳ ಬಗ್ಗೆ ಕುತೂಹಲಕ್ಕಾಗಿ ನಾವು ಹೋಗಿರ್ಬೋದು, ಧಾರ್ಮಿಕ ಆಚರಣೆಗೋಸ್ಕರ ಹೋಗಿರ್ಬೋದು, ಮನಸ್ಸಿಗೆ ಶಾಂತಿ ಸಿಗಲಿ ಅಂತ ಹೋಗಿರ್ಬೋದು, ವಿಹಾರಕ್ಕೆ ಅಂತ ಹೋಗಿದ್ದೇವೆ, ಸುಂದರ ತಾಣಗಳನ್ನು ನೋಡುವ ಹಂಬಲದಿಂದ ಹೋಗಿರ್ಬೋದು, ಸಂತೋಷಕ್ಕಾಗಿ ಹೋಗಿರ್ಬೋದು, ಹಾಗೆಯೇ ನಮ್ಮ ಆರೋಗ್ಯ ವೃದ್ಧಿಗಾಗಿ ಹೋಗಿರಬಹುದು. ಹೀಗೆ ಬೇರೆ ಬೇರೆ ಉದ್ದೇಶಗಳಿಂದ ತಮ್ಮ ಸ್ಥಳಗಳಿಂದ ಸೂಕ್ತವಾದ ಸ್ಥಳಗಳಿಗೆ ಹೋಗಿ ಕೆಲವು ದಿನ ಸಂಚಾರ ಮಾಡಿ ಬರುವುದನ್ನು ನಾವೇನು ಅಂತ ಕರಿತೇವೆ? ಪ್ರವಾಸ ಅಂತ ಹೇಳಿ ಕರಿತೇವೆ. ಈ ರೀತಿಯ ಪ್ರವಾಸಿ ಸ್ಥಳಗಳಲ್ಲಿ ಉಳ್ಕೊಳ್ಳುವಂಥ ವ್ಯವಸ್ಥೆ ಇರ್ತದೆ ಅಲ್ವಾ? ಉಪಹಾರ ವ್ಯವಸ್ಥೆಗಳೆಲ್ಲ ಇರ್ತದೆ. ಆದ ಕಾರಣ ಏನು ಮಾಡ್ತೇವೆ, ಅಲ್ಲಿ ಕೆಲವು ದಿನ ನಿಂತು ಅಲ್ಲಿಂದ ನಾವು ಬೇರೆ ಪ್ರೇಕ್ಷಣೀಯ ಸ್ಥಳಗಳಿಗೆ ಭೇಟಿ ನೀಡ್ತಾ ಹೋಗ್ತೇವೆ. ಈ ಆಧುನಿಕ ಪ್ರಪಂಚವನ್ನು ನಾವು ಒಮ್ಮೆ ಗಮನಿಸಿದರೆ ಇವತ್ತಿಗೆ ಮಾನವನ ಜೀವನದ ಅನಿವಾರ್ಯ ಸಂಗತಿಯಾಗಿದೆ ಈ ಪ್ರವಾಸ ಅಂತ ಹೇಳೋದು. ಯಾಕೆ ಮನುಷ್ಯನಿಗೆ ಒಂದು ರಿಲ್ಯಾಕ್ಸೇಷನ್ ಅಂತ ಹೇಳಿ ಸಿಗಬೇಕು ಅಂತಾದರೆ ನಾವೇನು ಮಾಡ್ತೇವೆ, ಒಂದು ಬೇರೆ ಪ್ರದೇಶಕ್ಕೆ ಹೋಗಿ ಅಲ್ಲಿಯ ಕೆಲವೊಂದು ಒಳ್ಳೆಯ ವಿಚಾರಗಳನ್ನು ನಾವು ತಿಳ್ಕೊಳ್ಳುವಾಗ ಮನಸ್ಸಿಗೆ ಸ್ವಲ್ಪ ಶಾಂತಿ ಸಿಗ್ತದೆ ಅಂತ ನಮ್ಮ ಒಂದು ಭಾವನೆ ಇರ್ತದೆ ಅಲ್ವಾ? ಈ ರೀತಿಯಾಗಿ ನಾವು ಪ್ರವಾಸ ಹೋಗ್ತೇವೆ.
ಈ ಪ್ರವಾಸ ಹೋಗುವುದರಿಂದ ಏನು ಪ್ರಯೋಜನ ಅಂತ ನಾವು ನೋಡುವುದಾದರೆ, ಪ್ರವಾಸದಿಂದ ನಮ್ಮ ನಾಡು ಇರ್ಬೋದು, ನುಡಿ, ನಮ್ಮ ಸಂಸ್ಕೃತಿ, ನಮ್ಮ ನಾಗರಿಕತೆ, ಹಾಗೆಯೇ ನಮ್ಮ ಜನಜೀವನದ ಕ್ರಮ ಇವೆಲ್ಲವನ್ನು ತಿಳ್ಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಇನ್ನು ನಮ್ಮ ಭಾರತ ದೇಶವನ್ನು ನೀವೊಮ್ಮೆ ನೋಡಿದರೆ ಅದರಲ್ಲಿ ನಮ್ಮ ಕರ್ನಾಟಕವು ಅನೇಕ ಪ್ರೇಕ್ಷಣೀಯ ಸ್ಥಳಗಳನ್ನು ಹೊಂದಿರುವ ಅತ್ಯಂತ ಹೆಸರಾದ ರಾಜ್ಯಗಳಲ್ಲಿ ಒಂದು ಅಂತ ಗಮನಿಸಿದ್ದೇವೆ. ಯಾಕೆ ಅಂತ ಹೇಳಿದರೆ, ಕರ್ನಾಟಕವು ಪ್ರಕೃತಿ ದತ್ತವಾದ ಅನೇಕ ಸುಂದರ ತಾಣಗಳನ್ನು ಹೊಂದಿದೆ. ನಮ್ಮ ಕರ್ನಾಟಕದಲ್ಲಿ ಹಸಿರಿನಿಂದ ಕಂಗೊಳಿಸ್ತಾ ಇರುವಂತಹ ಸಹ್ಯಾದ್ರಿ ಘಟ್ಟಗಳನ್ನು ನಾವು ಕಾಣ್ಬೋದು, ಸುಂದರವಾದ ನದಿಗಳಿರ್ಬೋದು, ಜಲಪಾತಗಳಿರ್ಬೋದು, ಸುಂದರ ನಯನ ಮನೋಹರವಾದ ಕಣಿವೆಗಳಿರ್ಬೋದು, ವನ್ಯಜೀವಿಗಳು, ಶ್ರೀಗಂಧದ ಕಾಡುಗಳು, ಸುಂದರ ಕಡಲ ತೀರಗಳು, ಐತಿಹಾಸಿಕ ತಾಣಗಳು, ಶಿಲ್ಪಕಲಾ ವೈಭವದಿಂದ ಕೂಡಿದಂತಹ ದೇವಸ್ಥಾನಗಳು, ವಿವಿಧ ಧರ್ಮಗಳ ಧಾರ್ಮಿಕ ಕೇಂದ್ರಗಳು, ಹಾಗೆಯೇ ಯಾತ್ರಾ ಸ್ಥಳಗಳು ಇರುವುದನ್ನು ನಾವು ನೋಡಿದ್ದೇವೆ ಅಲ್ವಾ? ಈ ಎಲ್ಲ ಸ್ಥಳಗಳು ದೇಶ ವಿದೇಶಗಳ ಜನರನ್ನು ಆಕರ್ಷಿಸ್ತದೆ. ಇದರ ಮಹತ್ವವನ್ನು ಮನಗಂಡಂತಹ ಕರ್ನಾಟಕದ ಪ್ರೇಕ್ಷಣೀಯ ಸ್ಥಳಗಳನ್ನು ಸಂದರ್ಶಿಸಲಿಕ್ಕೆ ನಮ್ಮ ಸರ್ಕಾರ 1974ರಲ್ಲಿ ವ್ಯವಸ್ಥಿತ ಪ್ರವಾಸ ಹಾಗೂ ನಿರ್ವಹಣೆಗಾಗಿ ಕರ್ನಾಟಕ ಪ್ರವಾಸೋದ್ಯಮ ನಿಗಮವನ್ನು ಸ್ಥಾಪಿಸಿತು. ಯಾವಾಗ ಸ್ಥಾಪಿಸಿದರು? 1974ರಲ್ಲಿ ಕರ್ನಾಟಕ ಪ್ರವಾಸೋದ್ಯಮ ನಿಗಮವನ್ನು ಸ್ಥಾಪಿಸಿದರು. ಆ ನಂತರ ಅಲ್ಲಿ ಕೆಲವೊಂದು ಮೂಲ ಸೌಲಭ್ಯಗಳನ್ನು ಒದಗಿಸಿದರು. ಪ್ರವಾಸಿಗರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಯಾತ್ರಿ ನಿವಾಸ, ಪ್ರವಾಸಿ ಗೃಹ, ಹಾಗೆಯೇ ಉಪಹಾರ ಗೃಹ ಮುಂತಾದವುಗಳ ವ್ಯವಸ್ಥೆಗಳನ್ನು ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒದಗಿಸಿದರು. ಇದರಿಂದಲೇ ಕರ್ನಾಟಕವು ಪ್ರವಾಸಿಗರ ಸ್ವರ್ಗ ಅಂತ ಹೇಳಿ ಕರೆಯಲ್ಪಟ್ಟದ್ದು. ಈ ಕಾರಣದಿಂದ ಅನೇಕ ವೈವಿಧ್ಯಮಯ ಸುಂದರ ತಾಣಗಳನ್ನು ಹೊಂದಿರುವಂತಹ ಕರ್ನಾಟಕವನ್ನು ಲಕ್ಷಾಂತರ ಪ್ರವಾಸಿಗರು ಆಕರ್ಷಿಸುವುದನ್ನು ನಾವು ಕಾಣ್ತೇವೆ. ಇನ್ನು ಯುನೆಸ್ಕೋದವರು ಹಂಪಿ, ಪಟ್ಟದಕಲ್ಲು ಮತ್ತು ಇತ್ತೀಚೆಗೆ ಪಶ್ಚಿಮ ಘಟ್ಟ ಇವುಗಳನ್ನು ವಿಶ್ವ ಪರಂಪರೆಯ ತಾಣ ಅಂತ ಹೇಳಿ ಗುರುತಿಸಿದೆ. ಇದರಿಂದ ವಿಶ್ವದಾದ್ಯಂತ ಕರ್ನಾಟಕವು ಪ್ರಸಿದ್ಧಿಯನ್ನು ಕೂಡ ಪಡೀತದೆ. ಇನ್ನು ಕರ್ನಾಟಕ ಸರ್ಕಾರವು ಹೊಸ ಪ್ರವಾಸೋದ್ಯಮ ನೀತಿಯನ್ನು ಜಾರಿಗೊಳಿಸಿ ಖಾಸಗಿಯವರಿಗೂ ಅದರಲ್ಲಿ ಅವಕಾಶ ಮತ್ತು ಉತ್ತೇಜನವನ್ನು ಕೊಡ್ತದೆ. ನಂತರ 1996-97ರಲ್ಲಿ ಉತ್ತಮ ಪ್ರವಾಸೋದ್ಯಮ ನಿರ್ವಹಣಾ ರಾಜ್ಯ ಅಂತ ಹೇಳುವ ಪ್ರಶಸ್ತಿಯನ್ನು ಕೂಡ ಕರ್ನಾಟಕ ಪಡ್ಕೊಳ್ತದೆ. ಹಾಗಾದರೆ ಇಲ್ಲಿರುವಂತಹ ಕೆಲವೊಂದು ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ ನಾವು ತಿಳ್ಕೊಳ್ಬೇಕು ಅಂತಾದರೆ ಮೊದಲಿಗೆ ಕರ್ನಾಟಕದ ಗಿರಿಧಾಮಗಳನ್ನು ನಾವು ನೋಡುವ.
ಕರ್ನಾಟಕವು ವೈವಿಧ್ಯಮಯವಾದ ಭೂಸ್ವರೂಪಗಳನ್ನು ಹೊಂದಿದ್ದು ಅನೇಕ ಎತ್ತರವಾದ ಗಿರಿಶ್ರೇಣಿಗಳನ್ನು ಹೊಂದಿದೆ. ಇದರಿಂದ ಅನೇಕ ಗಿರಿಧಾಮಗಳು ನಮ್ಮ ಕರ್ನಾಟಕದಲ್ಲಿ ಕಂಡುಬರ್ತದೆ. ಎಲ್ಲಿ ಅಂತ ಹೇಳಿದರೆ, ನಾವು ಮೊದಲಿಗೆ ಚಿಕ್ಕಮಗಳೂರು ಜಿಲ್ಲೆಯನ್ನು ನೋಡಿದರೆ ಕುದುರೆಮುಖ ಗಿರಿಧಾಮ ಕೇಳಿದ್ದೇವೆ ಅಲ್ವಾ? ಚಿತ್ರದಲ್ಲಿ ಗಮನಿಸ್ತಾ ಇದ್ದೇವೆ. ಹೇಗುಂಟದು? ಸುತ್ತಲೂ ಹಸುರಿನಿಂದ ಕೂಡಿದಂತಹ ದಟ್ಟವಾದ ಅರಣ್ಯಗಳು, ಬೆಟ್ಟಗಳು, ಕಾಫಿ ತೋಟಗಳು, ಜಲಪಾತಗಳು ಇವೆಲ್ಲ ಇರುವುದರಿಂದ ಬಹಳ ಆಕರ್ಷಣೀಯ ಸ್ಥಳವಾಗಿದೆ. ಯಾವುದು? ಕುದುರೆಮುಖ. ಇನ್ನು ಮುಂದಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನು ನೀವು ನೋಡಿದರೆ ಎಲ್ಲಿ ಬರ್ತದೆ ಚಿಕ್ಕಬಳ್ಳಾಪುರ ಜಿಲ್ಲೆ? ಕರ್ನಾಟಕದ ನಕ್ಷೆಯಲ್ಲಿ ಗಮನಿಸ್ತಾ ಇದ್ದೀರಿ ನೀವು, ಚಿಕ್ಕಬಳ್ಳಾಪುರ ಜಿಲ್ಲೆ ಅಲ್ವಾ? ಇದು ನಂದಿ ಗಿರಿಧಾಮ ಕೇಳಿದ್ದೇವೆ ಅಲ್ವಾ? ಸಮುದ್ರ ಮಟ್ಟದಿಂದ 1492 ಮೀಟರ್ ಎತ್ತರವಿದ್ದು ತಂಪಾದ ಹವಾಮಾನವನ್ನು ಹೊಂದಿರ್ತದೆ. ಎಲ್ಲಿಗೆ ಹತ್ತಿರ ಅಂತ ಕೇಳಿದರೆ ಬೆಂಗಳೂರಿಗೆ ಸಮೀಪ ಇರುವುದರಿಂದ ಲಕ್ಷಾಂತರ ಪ್ರವಾಸಿಗರನ್ನು ಇದು ಆಕರ್ಷಿಸ್ತದೆ. ಯಾವುದು? ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿಗಿರಿಧಾಮ. ವಸತಿ, ಉಪಹಾರ ವ್ಯವಸ್ಥೆ, ತಂಗಲಿಕ್ಕೆ ವ್ಯವಸ್ಥೆ ಇದ್ದ ಕಾರಣ ಮಹಾತ್ಮ ಗಾಂಧೀಜಿಯವರು ಆರೋಗ್ಯ ಸುಧಾರಣೆಗಾಗಿ ಅಲ್ಲಿ ತಂಗಿದ್ರಿಂದ ಅಲ್ಲಿ ಗಾಂಧಿ ಭವನವನ್ನು ಕೂಡ ನಿರ್ಮಿಸಿದ್ದಾರೆ. ಇದಲ್ಲದೆ ಇನ್ನೂ ಕೆಲವೊಂದು ಇದರ ಗಿರಿಧಾಮಗಳ ಬಗ್ಗೆ ನಾವು ನೋಡುವುದಾದರೆ ಬಿಳಿಗಿರಿ ರಂಗನ ಬೆಟ್ಟ ಇರ್ಬೋದು, ಆಗುಂಬೆಯ ಸೂರ್ಯಾಸ್ತ ತಾಣ ಇರ್ಬೋದು, ಕೆಮ್ಮಣ್ಣುಗುಂಡಿ, ದೇವರಾಯನ ದುರ್ಗ, ಚಿತ್ರದುರ್ಗ ಜಿಲ್ಲೆಯ ಜೋಗಿಮಟ್ಟಿ, ಕೊಡಚಾದ್ರಿ, ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ, ರಾಮನಗರ ಬಂಡೆಗಳು, ಮಧುಗಿರಿಯ ಏಕಶಿಲಾ ಬೆಟ್ಟ, ವಿಸ್ಮಯಕಾರಿಯಾದ ಯಾಣದ ಬಂಡೆಗಳು, ಮಡಿಕೇರಿ ಇವೆಲ್ಲವುಗಳು ಬೇಸಿಗೆಯ ತಂಗುದಾಣಗಳಾಗಿದ್ದು ಪ್ರವಾಸಿಗರನ್ನು ಆಕರ್ಷಿಸ್ತಾ ಇರುವಂತಹ ಪ್ರದೇಶಗಳು. ಇನ್ನು ಮುಂದಕ್ಕೆ ನಾವು ಕರ್ನಾಟಕದ ಜಲಪಾತಗಳ ಬಗ್ಗೆ ನೋಡುವ. ಹೇಗುಂಟು ಜಲಪಾತಗಳು ಅಂತ ಹೇಳಿದರೆ, ನಮ್ಮ ಕರ್ನಾಟಕ ರಾಜ್ಯ ಉಂಟಲ್ವ, ಅದು ಜಲಪಾತಗಳ ತವರೂರು ಅಂತ ಹೇಳಿಯೇ ಕರೆಯಲ್ಪಟ್ಟದ್ದು. ಈ ಮಲೆನಾಡು ಅನೇಕ ಜಲಪಾತಗಳನ್ನು ಒಳಗೊಂಡಿದೆ. ಮಳೆಗಾಲದಲ್ಲಿ ನೀರು ರಭಸವಾಗಿ ಧುಮ್ಮಿಕ್ತಾ ಇರ್ತದೆ. ಅದರಲ್ಲೂ ಉತ್ತರ ಕನ್ನಡ ಜಿಲ್ಲೆಯು ಅತಿ ಹೆಚ್ಚು ಜಲಪಾತಗಳನ್ನು ಹೊಂದಿರ್ತದೆ. ಇನ್ನು ಭಾರತದಲ್ಲೇ ಅತಿ ಎತ್ತರವಾದ ಜಲಪಾತ ಯಾವುದು ಕೇಳಿದರೆ ಜೋಗ್ ಜಲಪಾತ ಅಲ್ವಾ? ಎಲ್ಲಿ ಉಂಟು ಇದು? ಶಿವಮೊಗ್ಗ ಜಿಲ್ಲೆ. ನೀವು ನಕ್ಷೆಯಲ್ಲಿ ಗಮನಿಸ್ತಾ ಇದ್ದೀರಿ ಶಿವಮೊಗ್ಗ ಎಲ್ಲಿ ಬರ್ತದೆ ಅಂತ ಹೇಳಿ ಅಲ್ವಾ? ಇದು ಸುಮಾರು 253 ಮೀಟರ್ ಎತ್ತರದಿಂದ ಶರಾವತಿ ನದಿಯು 4 ಸೀಳುಗಳಾಗಿ ಬೀಳ್ತದೆ. ಇವುಗಳನ್ನು ರಾಜ, ರಾಣಿ, ರೋರರ್ ಮತ್ತು ರಾಕೆಟ್ ಅಂತ ಹೇಳಿ ಕರೀತಾರೆ. ಇದು ಮಳೆಗಾಲದಲ್ಲಿ ಮೈದುಂಬಿ ಧುಮುಕುವಾಗ ಮರೀಲಿಕ್ಕೆ ಸಾಧ್ಯ ಇಲ್ಲದಂತಹ ಒಂದು ಚೆಲುವನ್ನು ನಮಗೆ ಕೊಡ್ತದೆ.
ಅದೇ ರೀತಿ ಇನ್ನಿತರ ಜಲಪಾತಗಳ ಬಗ್ಗೆ ನಾವು ಹೇಳಬೇಕು ಅಂತಾದರೆ, ಕಾವೇರಿ ನದಿಯಲ್ಲಿ ಮಂಡ್ಯ ಜಿಲ್ಲೆಯ ಶಿವನ ಸಮುದ್ರದ ಸಮೀಪದಲ್ಲಿ ಗಗನಚುಕ್ಕಿ ಮತ್ತು ಭರಚುಕ್ಕಿ ಅಂತ ಹೇಳುವ ಅವಳಿ ಜಲಪಾತಗಳನ್ನು ನಿರ್ಮಿಸಿರುವಂಥದ್ದು. ಮಡಿಕೇರಿ ಸಮೀಪ ಸುಂದರವಾಗಿರುವಂತಹ ಅಬ್ಬಿ ಜಲಪಾತ ಇರ್ಬೋದು, ಕೆಮ್ಮಣ್ಣುಗುಂಡಿ ಗಿರಿಧಾಮದ ಬಳಿ ಹೆಬ್ಬೆ ಜಲಪಾತ ಇರ್ಬೋದು, ಅಲ್ಲದೆ ಕಲ್ಹತ್ತಗಿರಿ ಜಲಪಾತ ಇರ್ಬೋದು, ಉತ್ತರ ಕನ್ನಡ ಜಿಲ್ಲೆಯ ಉಂಚಲಿ ಜಲಪಾತ ಇರ್ಬೋದು, ಮಾಗೋಡು ಜಲಪಾತ ಇರ್ಬೋದು, ಬೆಳಗಾವಿ ಜಿಲ್ಲೆಯ ಗೋಕಾಕ್ ಜಲಪಾತಗಳಿರ್ಬೋದು. ಇದೆಲ್ಲವೂ ಪ್ರವಾಸಿಗರನ್ನು ಆಕರ್ಷಿಸುವಂತಹ ತಾಣಗಳು. ಈ ಗೋಕಾಕ್ ಜಲಪಾತದ ಬಗ್ಗೆ ಹೇಳಬೇಕು ಅಂತಾದರೆ, ಘಟಪ್ರಭಾ ನದಿಯಿಂದ ನಿರ್ಮಾಣಗೊಂಡಂತಹ ಈ ಗೋಕಾಕ್ ಜಲಪಾತವನ್ನು ಕರ್ನಾಟಕದ ನಯಾಗರ ಅಂತ ಹೇಳಿ ಕೂಡ ಕರೀತಾರೆ. ನೆನಪಿಟ್ಟುಕೊಳ್ಳಿ ಮಕ್ಕಳೇ, ಕರ್ನಾಟಕದ ನಯಾಗರ ಅಂತ ಹೇಳಿ ಯಾವುದನ್ನು ಕರೀತಾರೆ? ಘಟಪ್ರಭಾ ನದಿಯಿಂದ ನಿರ್ಮಾಣಗೊಂಡಂತಹ ಗೋಕಾಕ್ ಜಲಪಾತವನ್ನು ಕರ್ನಾಟಕದ ನಯಾಗರ ಅಂತ ಹೇಳಿ ಕರೀತಾರೆ. ಇನ್ನು ನಾವು ಕರ್ನಾಟಕದ ವನ್ಯಜೀವಿಧಾಮಗಳ ಬಗ್ಗೆ ತಿಳ್ಕೊಳ್ಳುವ. ಕರ್ನಾಟಕವು ದಟ್ಟವಾದ ಅರಣ್ಯಗಳನ್ನು ಹೊಂದಿರುವ ಪ್ರದೇಶಗಳಿಂದ ಕೂಡಿದೆ ಅಂತ ನಾವು ಕೇಳಿದ್ದೇವೆ ಅಲ್ವಾ? ಈ ಅರಣ್ಯಗಳಲ್ಲಿ ಮತ್ತು ಕಾಡು ಪ್ರಾಣಿಗಳ ಸಂರಕ್ಷಣೆಗಾಗಿ ಸರ್ಕಾರ ಅನೇಕ ವನ್ಯಜೀವಿಧಾಮಗಳನ್ನು, ಪಕ್ಷಿಧಾಮಗಳನ್ನು, ರಾಷ್ಟ್ರೀಯ ಉದ್ಯಾನಗಳನ್ನು, ಹುಲಿಧಾಮ ಹಾಗೂ ಜೀವಿ ವೈವಿಧ್ಯತಾ ವಲಯಗಳನ್ನು ನಿರ್ವಹಿಸ್ತಾ ಉಂಟು. ನಮ್ಮ ಕರ್ನಾಟಕದಲ್ಲಿ ಇರುವಂತಹ 5 ರಾಷ್ಟ್ರೀಯ ಉದ್ಯಾನಗಳು ಯಾವುದು ಅಂತ ಕೇಳಿದರೆ, ಒಂದು ನಾಗರಹೊಳೆಯ ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನ, ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರಿ. ಆನಂತರ ಬಂಡೀಪುರದ ರಾಷ್ಟ್ರೀಯ ಉದ್ಯಾನ, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನ, ಕುದುರೆಮುಖ ಮತ್ತು ಅನ್ಶಿ ರಾಷ್ಟ್ರೀಯ ಉದ್ಯಾನ ಅಲ್ವಾ? ಹೀಗೆ ಕರ್ನಾಟಕದಲ್ಲಿರುವಂತಹ 5 ರಾಷ್ಟ್ರೀಯ ಉದ್ಯಾನಗಳು ಯಾವುದೆಲ್ಲ? ನಾಗರಹೊಳೆಯ ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನ, ಬಂಡೀಪುರ, ಬನ್ನೇರುಘಟ್ಟ, ಕುದುರೆಮುಖ ಹಾಗೂ ಅನ್ಶಿ ರಾಷ್ಟ್ರೀಯ ಉದ್ಯಾನ. ಇಷ್ಟೇ ಅಲ್ಲ, ಪ್ರಾಣಿಗಳನ್ನು ಅವುಗಳ ನೆಲೆಯಲ್ಲಿಯೇ ಸಂರಕ್ಷಿಸಲಿಕ್ಕೋಸ್ಕರ ರಾಜ್ಯದಲ್ಲಿ 27 ವನ್ಯಜೀವಿಧಾಮಗಳನ್ನು ಕೂಡ ಗುರುತಿಸಿದ್ದಾರೆ. ಅವುಗಳಲ್ಲಿ ಪ್ರಮುಖವಾದ ವನ್ಯಜೀವಿಧಾಮಗಳು ಯಾವುದು ಅಂತ ಹೇಳಿದರೆ ಮುತ್ತೋಡಿ, ಬಂಡೀಪುರ, ನಾಗರಹೊಳೆ, ದಾಂಡೇಲಿ, ಭದ್ರಾ ವನ್ಯಜೀವಿಧಾಮ, ರಂಗನತಿಟ್ಟು, ಕೊಕ್ಕರೆಬೆಳ್ಳೂರು, ಮಂದಗದ್ದೆ, ಗುಡವಿ ಪಕ್ಷಿಧಾಮ ಇತ್ಯಾದಿ. ಇನ್ನು ನಮ್ಮ ಕರ್ನಾಟಕದಲ್ಲಿ ಸುಂದರವಾದ ಕಡಲ ತೀರಗಳನ್ನು ನಾವು ನೋಡಿದ್ದೇವೆ ಅಲ್ವಾ? ಕಡಲ ತೀರ ಅಂತ ಹೇಳಿದ ಕೂಡಲೇ ಬೀಚ್ಗಳು ನಮ್ಮ ಕಣ್ಣೆದುರಿಗೆ ಬಂದಾಯಿತು ಅಲ್ವಾ ಮಕ್ಕಳೇ? ಅದರಲ್ಲಿ ಗೋಕರ್ಣದ ಓಂ ಬೀಚಿನ ಬಗ್ಗೆ, ಉಳ್ಳಾಲದ ಬೀಚ್, ಮುರುಡೇಶ್ವರ, ಮರವಂತೆ, ಮಲ್ಪೆ ಇತ್ಯಾದಿ ಪ್ರವಾಸಿಗರನ್ನು ಹೆಚ್ಚಿನ ಪ್ರಮಾಣದಲ್ಲಿ ಆಕರ್ಷಿಸ್ತಾ ಇರುವುದನ್ನು ನಾವು ಕಾಣ್ಬೋದು. ಅದರ ಜೊತೆಗೆ ಉಡುಪಿಯ ಸಮೀಪದ ಸೇಂಟ್ ಮೇರೀಸ್ ದ್ವೀಪವು ವಿಶಿಷ್ಟವಾದ ಸ್ತಂಭ ಮಾದರಿಯ ನಿಸರ್ಗದತ್ತವಾದ ಶಿಲಾರಚನೆಯನ್ನು ಹೊಂದಿದ್ದು ಮನೋಹರವಾಗಿರುವಂತಹ ದ್ವೀಪಗಳು. ಹಾಗೆಯೇ ಮುರುಡೇಶ್ವರದ ನೇತ್ರಾಣಿ ದ್ವೀಪ ಇರ್ಬೋದು, ಕಾರವಾರದ ಬಳಿ ದೇವಗಡ ಮತ್ತು ಕೂರ್ಮಗಡ ಅಂತ ಹೇಳುವ ಎರಡು ದ್ವೀಪಗಳಿರ್ಬೋದು. ಇವುಗಳು ಕೂಡ ಪ್ರವಾಸಿಗರನ್ನು ಆಕರ್ಷಿಸುವಂತಹ ಸ್ಥಳಗಳು. ಇನ್ನು ನಮ್ಮ ಐತಿಹಾಸಿಕ ಸ್ಥಳಗಳ ಬಗ್ಗೆ ಹೇಳಬೇಕು ಅಂತಾದರೆ, ಅಂದರೆ ಚಾರಿತ್ರಿಕ ಸ್ಥಳಗಳನ್ನು ನಾವು ನೋಡುವುದಾದರೆ, ಇತಿಹಾಸ ಅಧ್ಯಯನ ಮಾಡುವಾಗ ನಾವು ಹಲವಾರು ವಿಚಾರಗಳನ್ನು ತಿಳ್ಕೊಂಡಿದ್ದೇವೆ. ಏನು, ನಮ್ಮ ನಾಡನ್ನು ಆಳಿದಂತಹ ರಾಜವಂಶಗಳ ಬಗ್ಗೆ ತಿಳ್ಕೊಂಡಿದ್ದೇವೆ ಅಲ್ವಾ? ಈ ನಮ್ಮ ನಾಡನ್ನು ಆಳಿದಂತಹ ರಾಜವಂಶಗಳು ಯಾರು ಅಂತ ಕೇಳಿದರೆ ಕದಂಬರಿರ್ಬೋದು, ಹೊಯ್ಸಳರಿರ್ಬೋದು, ಚಾಳುಕ್ಯರು, ವಿಜಯನಗರದ ಅರಸರುಗಳು, ಹೀಗೆ ಆಳಿದಂತಹ ಅರಸರುಗಳು ಅವರ ಆಳ್ವಿಕೆಯ ಸಂದರ್ಭದಲ್ಲಿ ನಿರ್ಮಿಸಿದಂತಹ ಶಿಲ್ಪಕಲಾ ವೈಭವದಿಂದ ಕೂಡಿರುವ ಜನ ಆಕರ್ಷಣೀಯವಾದಂತಹ ಅನೇಕ ಸ್ಥಳಗಳನ್ನು ನಮಗೆ ಬಿಟ್ಟು ಹೋಗಿದ್ದಾರೆ. ಯಾವುದು ಅವುಗಳು ಅಂತ ಹೇಳಿದರೆ ಹಂಪಿ, ಬೇಲೂರು, ಹಳೆಬೀಡು, ಸೋಮನಾಥಪುರ, ಬಾದಾಮಿ, ಪಟ್ಟದಕಲ್ಲು, ಐಹೊಳೆ, ವಿಜಯಪುರದ ಗೋಳಗುಮ್ಮಟ, ಲಕ್ಕುಂಡಿ, ಬನವಾಸಿ, ಬಸರಾಳು, ಬಳ್ಳಿಗಾವೆ, ಮೈಸೂರು, ಶ್ರೀರಂಗಪಟ್ಟಣ ಮುಂತಾದ ಚಾರಿತ್ರಿಕ ಐತಿಹ್ಯದ ತಾಣಗಳು. ಇವು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧಿಯನ್ನು ಪಡ್ಕೊಂಡಿರುವಂತಹ ಸ್ಥಳಗಳು. ಇನ್ನು ಮುಂದಕ್ಕೆ ನಾವು ನೋಡಲಿಕ್ಕಿರುವಂಥದ್ದು ಯಾತ್ರಾ ಸ್ಥಳಗಳ ಬಗ್ಗೆ. ಕರ್ನಾಟಕದಲ್ಲಿ ಅನೇಕ ಯಾತ್ರಾ ಸ್ಥಳಗಳಿರುವುದನ್ನು ನಾವು ಗಮನಿಸಿದ್ದೇವೆ. ಅವುಗಳಲ್ಲಿ ಹೆಚ್ಚಿನ ಸ್ಥಳಗಳ ಬಗ್ಗೆ ನಾವು ತಿಳ್ಕೊಂಡಿದ್ದೇವೆ ಕೂಡ ಅಲ್ವಾ? ಯಾವುದು ಪ್ರಮುಖವಾಗಿರುವಂತಹ ಯಾತ್ರಾ ಸ್ಥಳಗಳು ಅಂತ ನಾವು ನೋಡೋದಾದರೆ ಧರ್ಮಸ್ಥಳ, ಉಡುಪಿ, ಶೃಂಗೇರಿ, ಹೊರನಾಡು, ಕೊಲ್ಲೂರು, ಗೋಕರ್ಣ, ಉಳವಿ, ಸಿರ್ಸಿ, ಶ್ರವಣಬೆಳಗೊಳ, ಕೂಡಲಸಂಗಮ, ಮೇಲುಕೋಟೆ, ಆದಿಚುಂಚನಗಿರಿ, ಕಾರ್ಕಳ, ದೇವರಗುಡ್ಡ, ಮೈಲಾರ ಕ್ಷೇತ್ರ, ಕಲಬುರಗಿಯ ಬಂದೇ ನವಾಜ್ ದರ್ಗಾ, ವಿಜಯಪುರದ ಇಬ್ರಾಹಿಂ ರೋಜಾ, ಶಿರಾದ ಮಲ್ಲಿಕ್ ರಹಾನ್ ದರ್ಗಾ, ಮೈಸೂರಿನ ಸೇಂಟ್ ಫಿಲೋಮಿನಾ ಚರ್ಚ್, ಮಂಗಳೂರಿನ ರೊಸಾರಿಯೋ ಕೆಥಡ್ರಲ್ ಚರ್ಚ್ ಇತ್ಯಾದಿ. ಈ ಯಾತ್ರಾ ಸ್ಥಳಗಳಲ್ಲಿ ಹೆಚ್ಚಿನ ಸ್ಥಳಗಳಿಗೆ ನೀವು ಭೇಟಿ ಕೊಟ್ಟಿರಲೂಬಹುದು ಅಲ್ವಾ ಮಕ್ಕಳೇ?
ನೀವು ಭೇಟಿ ಕೊಟ್ಟ ಸ್ಥಳದ ಬಗ್ಗೆ ಒಮ್ಮೆ ನೀವು ನೆನಪಿಸ್ಕೊಳ್ಳಿ. ಇನ್ನು ಕರ್ನಾಟಕದ ಕೋಟೆಗಳ ಬಗ್ಗೆ ನಾವು ನೋಡಬೇಕು ಅಂತಾದರೆ ಅತ್ಯಂತ ಚರಿತ್ರಾರ್ಹವಾಗಿರುವಂತಹ ಸುಭದ್ರವಾದಂತಹ ಕೋಟೆಗಳು ಕರ್ನಾಟಕದಲ್ಲಿ ಇರುವುದನ್ನು ನಾವು ಕಾಣ್ಬೋದು. ಆ ಕೋಟೆಗಳು ಪ್ರವಾಸಿಗರನ್ನು ಇವತ್ತಿಗೂ ಆಕರ್ಷಿಸ್ತಾ ಉಂಟು. ಬೀದರಿನ ಕೋಟೆ ಇರ್ಬೋದು, ವಿಜಯಪುರ, ಕಲಬುರಗಿ, ವಿಜಯನಗರ ಕೋಟೆ, ಕೆಳದಿ, ಚಿತ್ರದುರ್ಗ ಕೋಟೆ, ಮಧುಗಿರಿ, ನಂದಿಬೆಟ್ಟ, ಪಾವಗಡ, ಮಂಜರಾಬಾದ್, ಉಚ್ಚಂಗಿದುರ್ಗ, ಕವಳೆದುರ್ಗ, ಪರಸಗಡ, ಶ್ರೀರಂಗಪಟ್ಟಣ, ಕರಾವಳಿ ಕೋಟೆಗಳಾದಂತಹ ಬಹದ್ದೂರ್ಗಡ, ಬಸವರಾಜ ದುರ್ಗ, ದೇವಗಡ, ಕೂರ್ಮಗಡ ಇವೆಲ್ಲವೂ ಪ್ರಸಿದ್ಧವಾಗಿರುವಂತಹ ಪ್ರವಾಸಿಗರ ಪ್ರಮುಖ ತಾಣಗಳಾಗಿರುವಂತಹ ಕೋಟೆಗಳು ಅಲ್ವಾ? ಇಷ್ಟಲ್ಲದೆ ಇಷ್ಟೊಂದು ನಾವು ಹೇಳಿದಂತಹ ಪ್ರೇಕ್ಷಣೀಯ ಸ್ಥಳಗಳ ಜೊತೆಗೆ ಇನ್ನೂ ಕೆಲವೊಂದು ಸ್ಥಳಗಳು ಉಂಟು. ಈ ಪ್ರೇಕ್ಷಣೀಯ ಸ್ಥಳಗಳು ಕರ್ನಾಟಕದ ಹಿರಿಮೆಯನ್ನು ಹೆಚ್ಚಿಸ್ತಾ ಹೋಗಿರುವಂತಹ ಸ್ಥಳಗಳು. ಇನ್ನು ನಮ್ಮ ರಾಜಧಾನಿಯಾದ ಬೆಂಗಳೂರನ್ನು ನಾವು ನೋಡಿದರೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಪ್ರವಾಸಿಗರನ್ನು ಆಕರ್ಷಿಸ್ತಾ ಇರುವಂತಹ ಸ್ಥಳ ಯಾವುದು? ಬೆಂಗಳೂರು ಅಲ್ವಾ? ಯಾಕೆ ಇಷ್ಟೊಂದು ಪ್ರಮಾಣದಲ್ಲಿ ಪ್ರವಾಸಿಗರನ್ನು ಆಕರ್ಷಿಸ್ತದೆ ಈ ಸ್ಥಳ ಅಂತ ಕೇಳಿದರೆ ಇಲ್ಲಿರುವಂತಹ ಉತ್ತಮ ಹವಾಮಾನ, ಅದೇ ರೀತಿ ವಿಧಾನಸೌಧದಂತಹ ಸುಂದರವಾಗಿರುವಂತಹ ಭವ್ಯವಾದಂತಹ ಕಟ್ಟಡಗಳು, ಇನ್ನು ಇಲ್ಲಿ ಬೆಂಗಳೂರಲ್ಲಿರುವಂತಹ ಕಬ್ಬನ್ ಪಾರ್ಕ್, ಲಾಲ್ ಬಾಗ್ನಂತಹ ಆಕರ್ಷಣೀಯವಾಗಿರುವಂತಹ ಭವ್ಯ ಉದ್ಯಾನವನಗಳು. ಇದರಿಂದಲೇ ಇದನ್ನು ಏನು ಅಂತ ಕೂಡ ಕರಿತೇವೆ ನಾವು, ಬೆಂಗಳೂರನ್ನು ಉದ್ಯಾನ ನಗರಿ ಅಂತ ಹೇಳಿ ಕೂಡ ಕರಿತೇವೆ ಅಲ್ವಾ? ಎಲ್ಲ ವಿಚಾರಗಳಿಂದಾಗಿ ಕರ್ನಾಟಕ ಇವತ್ತು ಅತಿ ದೊಡ್ಡ ನಗರ ಅಂತ ಹೇಳಿ ಕರೆಯಲ್ಪಟ್ಟಿದೆ. ಅಲ್ಲದೆ ರಾಷ್ಟ್ರ ಮಟ್ಟದ ಬೃಹತ್ ನಗರಗಳಲ್ಲಿ ಒಂದು ಯಾವುದು? ಈ ಬೆಂಗಳೂರು ನಗರ. ಅದೇ ರೀತಿ ಇನ್ನೊಂದು ಸ್ಥಳದ ಬಗ್ಗೆ ನಾವು ಹೇಳಬೇಕು ಅಂತಾದರೆ ಅದು ಯಾವುದು? ಮೈಸೂರು. ಏನು ಅಂತ ಕರಿತೇವೆ ಮೈಸೂರನ್ನು ನಾವು? ಅರಮನೆಗಳ ನಗರ ಅಂತ ಹೇಳಿ ಕರಿತೇವೆ ಅಲ್ವಾ? ಇಲ್ಲಿ ಅನೇಕ ಸುಂದರವಾದ ಅರಮನೆಗಳನ್ನು ನಾವು ಕಾಣಬಹುದು. ಅದರಲ್ಲೂ ದಸರಾ ಉತ್ಸವ ದೇಶ ವಿದೇಶಗಳಿಂದ ಜನರನ್ನು ಆಕರ್ಷಿಸುವಂತಹ ಒಂದು ಉತ್ಸವ. ಇಲ್ಲಿರುವಂತಹ ಚಾಮುಂಡಿ ಬೆಟ್ಟ, ಕೃಷ್ಣರಾಜಸಾಗರ ಬೃಂದಾವನ ಇವೆಲ್ಲವೂ ಅತ್ಯಂತ ಪ್ರೇಕ್ಷಣೀಯ ಸ್ಥಳಗಳು. ಇವು ಪ್ರವಾಸಿಗರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಆಕರ್ಷಿಸುವಂತಹ ಸ್ಥಳಗಳು ಹೌದು ಅಲ್ವಾ? ಇದಿಷ್ಟು ನಮಗೆ ಈ ಪಾಠದಲ್ಲಿ ಇರುವಂತಹ ವಿಚಾರಗಳು. ಒಮ್ಮೆ ನಾವು ಇವತ್ತಿನ ತರಗತಿಯಲ್ಲಿ ಕಲಿತಂತಹ ವಿಚಾರಗಳನ್ನು ನೆನಪಿಸಿಕೊಳ್ಳೋದಾದರೆ, ಪ್ರವಾಸ ಅಂತ ಹೇಳಿದರೆ ಏನು ಅಂತ ನಾವು ನೋಡಿದೆವು. ಏನು ಮಕ್ಕಳೇ ಪ್ರವಾಸ ಅಂತ ಹೇಳಿದರೆ ಹಲವಾರು ಉದ್ದೇಶಗಳಿರ್ಬೋದು. ಅವುಗಳನ್ನು ಆ ಉದ್ದೇಶಗಳ ಈಡೇರಿಕೆಗಾಗಿ ಏನು ಮಾಡ್ತೇವೆ ನಾವು? ತಮ್ಮ ಸ್ಥಳಗಳಿಂದ ಸೂಕ್ತವಾದ ಸ್ಥಳಗಳಿಗೆ ಹೋಗಿ ಕೆಲವು ದಿನ ಸಂಚಾರ ಮಾಡಿ ಬರುವುದನ್ನು ನಾವು ಪ್ರವಾಸ ಅಂತ ಹೇಳ್ತೇವೆ ಅಂತ ನೋಡಿದ್ವಲ್ವ. ಅದೇ ರೀತಿ ಸಾಂಸ್ಕೃತಿಕ ತಾಣಗಳ ಪರಿಚಯವನ್ನು ನೋಡಿಕೊಂಡೆವು. ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳು ಯಾವುದು ಅಂತ ನೋಡಿದೆವು. ಗಿರಿಧಾಮಗಳ ಬಗ್ಗೆ ತಿಳ್ಕೊಂಡೆವು, ಜಲಪಾತಗಳ ಬಗ್ಗೆ ನೋಡಿರುವಂಥದ್ದು, ವನ್ಯಜೀವಿ ಧಾಮಗಳ ಬಗ್ಗೆ, ಐತಿಹಾಸಿಕ ಸ್ಥಳಗಳ ಬಗ್ಗೆ, ಯಾತ್ರಾ ಸ್ಥಳಗಳ ಬಗ್ಗೆ, ಕೋಟೆಗಳ ಬಗ್ಗೆ, ಇವೆಲ್ಲವುಗಳ ಬಗ್ಗೆ ತಿಳ್ಕೊಂಡೆವು ಅಲ್ವಾ. ಈಗ ನೀವು ಈ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ. ಕೆಲವೊಂದು ಪ್ರಶ್ನೆಗಳು ಉಂಟು ಇಲ್ಲಿ. ಕರ್ನಾಟಕದ ನಯಾಗರ ಅಂತ ಹೇಳಿ ಯಾವ ಜಲಪಾತವನ್ನು ಕರೀತಾರೆ? ಅರಮನೆಗಳ ನಗರ ಎಂದು ಯಾವುದನ್ನು ಕರೀತಾರೆ? ಕರ್ನಾಟಕದ ಐತಿಹಾಸಿಕ ಮಹತ್ವದ ಸ್ಥಳಗಳನ್ನು ತಿಳಿಸಿ. ಪ್ರವಾಸ ಮಾಡುವುದರಿಂದ ಆಗುವ ಪ್ರಯೋಜನಗಳು ಏನು? ಇದಿಷ್ಟು ಪ್ರಶ್ನೆಗಳಿಗೆ ನೀವು ಉತ್ತರಿಸಿ. ಅದೇ ರೀತಿ ಚಟುವಟಿಕೆ 2 ಏನು ಅಂತ ಹೇಳಿದರೆ ಹೊಂದಿಸಿ ಬರೀಲಿಕ್ಕೆ. ಅಲ್ಲಿ ಎ ಭಾಗದಲ್ಲಿ ಉಂಟು ನೋಡಿ, ಬಿಳಿಗಿರಿ ರಂಗನ ಬೆಟ್ಟ, ಜೋಗಿಮಟ್ಟಿ, ರಂಗನತಿಟ್ಟು, ಅನ್ಶಿ, ಯಾನ. ಅದೇ ರೀತಿ ಬಿ ಭಾಗದಲ್ಲಿ ಉತ್ತರ ಕನ್ನಡ, ಚಾಮರಾಜನಗರ ಜಿಲ್ಲೆ, ಪಕ್ಷಿಧಾಮ, ಚಿತ್ರದುರ್ಗ, ರಾಷ್ಟ್ರೀಯ ಉದ್ಯಾನ, ನವಿಲುಧಾಮ. ಸರಿಯಾದ್ದನ್ನು ಹೊಂದಿಸಿ ಬರೆಯಿರಿ. ಧನ್ಯವಾದ. ಇಲ್ಲಿಗೆ ಈ ಪಾಠ ಮುಗೀತದೆ.